Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ಸಬ್ಬಕ್ಕಿಯನ್ನು ಉಪಯೋಗಿಸ್ಕೊಂಡು ದೋಸೆ ಮಾಡ್ತಾಯಿದ್ದೀವಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾವು ಮುಕ್ಕಾಲು ಗ್ಲಾಸಷ್ಟು ಅಕ್ಕಿಯನ್ನು ತೊಗೊಂಡಿದ್ದೇವೆ. ಕ್ಲಾ ಕಾದ್ರಲ್ಲಿ ಕಾಲು ಗ್ಲಾಸಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೇವೆ. ನೋಡಿ, ಇದು ಚೆನ್ನಾಗಿ ಮೂರ್ನಾಲ್ಕು ಸಲ ತೊಳೆದು ನೀರು ಹಾಕಿ ಇಡಬೇಕು. ಬೆಳಗ್ಗೆ ತೊಳೆದು ನೆನೆಸಿಡ್ತಾ ಇರೋದು ಇದನ್ನು. ನೋಡಿ, ಇದು ಸಾಬುದಾನಿ ಅಕ್ಕಿ. ಇದು ಅರ್ಧ ಗ್ಲಾಸ್ಗಿಂತ ಕಡಿಮೆ ಇದೆ, ಕಾಲು ಗ್ಲಾಸ್ಗಿಂತ ಸ್ವಲ್ಪ ಜಾಸ್ತಿ ಇದೆ. ನೀವು ಇದ್ರ ಬದಲಾಗಿ ಲೈಲಾನ್ ಸಿಗುತ್ತಲ್ಲ, ಅದು ಹಾಕಿದರೆ ಇನ್ನೂ ಒಳ್ಳೆಯದು. ನಮ್ಮ ಮನೆಯಲ್ಲಿ ಇರಲಿಲ್ಲ, ಅದಕ್ಕೋಸ್ಕರ ಇದನ್ನು ನೆನೆಸಿಡ್ತಾ ಇದ್ದೇವೆ. ಇದು ಅವಲಕ್ಕಿ ಒಂದು ಹಿಡಿಯಷ್ಟಿದೆ, ಫುಲ್ ದೊಡ್ಡದಲ್ಲ, ಒಂದು ಮುಷ್ಟಿ ಅಂತಾರಲ್ಲ ಅಷ್ಟಿದೆ ಇದು. ನಾವಿಲ್ಲಿ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತಗೊಳ್ತಾ ಇದ್ದೇವೆ. ಇದನ್ನು ಸಹ ಸಂಜೆ ತೊಳೆದು ನೆನೆಸಿಡ್ತಾ ಇರೋದು, ರಾತ್ರಿ ರುಬ್ಲಿಕ್ಕೆ. ಈಗ ನೋಡಿ, ಲೈಲಾನ್ ಸಬ್ಬಕ್ಕಿ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಇದೆಲ್ಲ ನೆಂದಿದೆ ರಾತ್ರಿ ರುಬ್ಲಿಕ್ಕಿದು. ನೋಡಿ, ನೀರೆಲ್ಲ ಚೆಲ್ಲಿ ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಕೋಬೇಕು. ಇವಾಗ ರುಬ್ಬಿದಾಗಿದೆ ನೋಡಿ, ಇಷ್ಟು ಸಣ್ಣದಾಗಿರಬೇಕು. ಇದು ದಪ್ಪ ಸಬ್ಬಕ್ಕಿ. ಇದು ಲೈಲಾನ್ ತೊಗೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಇದು ಕೂಡ ಚೆನ್ನಾಗಿ ಬಂದಿದೆ, ತುಂಬ ಸ್ಮೂತ್ ಆಗುತ್ತೆ ದೋಸೆ. ಒಬ್ಬರಿಗೆ ರೋಸ್ಟ್ ಬೇಡ ಅಂದರೆ ಸ್ಮೂತಾಗಿ ಮಾಡ್ಕೊಂಡು ಕೂಡ ತಿನ್ಬೋದು. ಇದನ್ನು ಕೂಡ ಹಿಟ್ಟಿಗೆ ಎಷ್ಟು ಬೇಕಷ್ಟು ನೀರು ಹಾಕಿ ರುಬ್ಕೋಬೇಕು. ದೋಸೆ ಹದಕ್ಕೆ ಬರೋಂಗೆ ನೀರು ಹಾಕಿ ರುಬ್ಕೋಬೇಕು. ನೀರು ಹಾಕಿದ್ದೀನಿ. ನೀರು ಹಾಕಿ ನೋಡಿ ಈ ಥರ ನೈಸಾಗಿ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಒಂದು ಮುಷ್ಟಿ ಅಂದರೆ ಮುಕ್ಕಾಲು ಗ್ಲಾಸ್ ಅಕ್ಕಿ ತೊಗೊಂಡಿದ್ವಿ, ಅದಕ್ಕೆ ಒಂದು ಮುಷ್ಟಿ ಎಷ್ಟು ಅವಲಕ್ಕಿ ತೊಗೊಂಡಿದ್ದು, ಅದಕ್ಕೆ ಇನ್ನೊಂದು ಸ್ವಲ್ಪ ಉಳಿದಿದ್ದ ಅಕ್ಕಿನ ಸೇರಿಸಿ ಇದನ್ನು ಕೂಡ ನೈಸಾಗಿ ರುಬ್ಕೊಂಡು ಬರ್ತೀನಿ. ನೋಡಿ, ಇದು ಬೆಳಗ್ಗೆ ನೆನೆಸಿಟ್ಟು ರಾತ್ರಿ ರುಬ್ಬಿದ್ದು. ಈಗ ಚೆನ್ನಾಗಿ ಕೈಯಿಂದನೇ ಒಂದು ಹತ್ತು ನಿಮಿಷ ಈ ಥರ ಮಿಕ್ಸ್ ಮಾಡಬೇಕು. ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡಬಾರ್ದು, ಕೈಯಿಂದನೇ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಬರುತ್ತೆ.
ಇವಾಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಡಬೇಕು. ಬೆಳಗ್ಗೆ ಆದಮೇಲೆ ನೋಡಿ, ಇದಕ್ಕೆ ಎಷ್ಟು ಬೇಕಷ್ಟು ಉಪ್ಪು, ಸ್ವಲ್ಪ ಸೋಡಾ ಪುಡಿ ಹಾಕಿ ಇನ್ನೊಂದು ಸಲ ಮಿಕ್ಸ್ ಮಾಡಬೇಕು. ತುಂಬ ಚೆನ್ನಾಗಿ ಬರುತ್ತೆ ದೋಸೆ, ಟ್ರೈ ಮಾಡಿ. ತುಂಬ ಸ್ಮೂತ್ ಇರುತ್ತೆ. ಅಂದರೆ ಜಾಸ್ತಿ ಬೇಯಿಸ್ಕೊಂಡ್ರೆ ಸ್ವಲ್ಪ ರೋಸ್ಟ್ ಆಗುತ್ತೆ, ಸ್ಮೂತಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ನೋಡಿ ಇದು. ಇವಾಗ ಇದಕ್ಕೆ ಸ್ವಲ್ಪನೇ ಹಾಕ್ಕೊಂಡಾದರೂ ಮಾಡ್ಬೋದು. ನಿಮಗೆ ದೊಡ್ಡದು ಬೇಕು ಅಂದರೆ ಹಂಚೆಷ್ಟು ದೊಡ್ಡಕ್ಕಿದೆಯೋ ಅಷ್ಟು ಹಿಟ್ಟು ಹಾಕ್ಕೊಂಡು ಕೂಡ ಮಾಡ್ಬೋದು. ನಾವಿಲ್ಲಿ ಚಿಕ್ಕ ಚಿಕ್ಕದಾಗಿ ಮಾಡ್ತಾಯಿದ್ದೀವಿ. ಇದಕ್ಕೆ ಎಣ್ಣೆ, ಬೆಣ್ಣೆ, ತುಪ್ಪ ಯಾವುದಾದ್ರೂ ಹಾಕ್ಕೋಬೋದು. ನಾವಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀವಿ. ರೋಸ್ಟಾಗಿ ಕೂಡ ಮಾಡ್ಕೋಬೋದು, ಸ್ಮೂತಾಗಿ ಕೂಡ ಮಾಡ್ಕೋಬೋದು. ನಾವು ಹೇಗೆ ಬೇಯಿಸ್ತೇವೆ ಅನ್ನೋದ್ರ ಮೇಲೆ ಹೋಗುತ್ತೆ. ಜಾಸ್ತಿ ಬೇಯಿಸಿದರೆ ಸ್ವಲ್ಪ ರೋಸ್ಟಾಗಿ ಬರುತ್ತೆ, ಬೇಗ ತೆಗೆದ್ರೆ ತು ಸ್ಮೂತಾಗಿ ಬರುತ್ತೆ. ತಿನ್ನೋಕ್ಕಂತೂ ಟೇಸ್ಟಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಅಂತ ಹೇಳಿ. ಇದು ಕಬ್ಬಿಣದ ಹಂಚ್ ದೋಸೆ ಹಂಚಿದು, ಹೊಸದಿದು. ಇದು ಫಸ್ಟ್ ಹಾಕ್ತಾ ಇರೋ ದೋಸೆ ನೋಡಿ. ಇದರಲ್ಲಿ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಯಾವುದ್ರ ಯಾವುದೇ ತಾವದಲ್ಲಿ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ತಿನ್ನಲಿಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಇದಕ್ಕೆ ಕೆಂಪು ಚಟ್ನಿ ಮತ್ತು ಗಸಿ ಮಾಡಿದ್ದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿರ್ತೀವಿ. Thank you for watching. Comment ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.